ಭಾಷಣದಲ್ಲೇ ಮಾತಾಡ್ತೀನಿ, ಏನು ಹೇಳ್ತಿಲ್ಲ.
ಶಾರ್ಟ್ ಅಂಡ್ ಸ್ವೀಟ್ ಆಗಿ ಬ್ರೇಕಿಂಗ್ ಅಲ್ಲಿ ಹೇಳ್ಬಿಟ್ಟು ಹೋಗಿ ಸರ್.
ಈ ಭೂಸ್ವಾಧೀನ ಹೋರಾಟ ಸಮಿತಿ ಏನಿದೆ ಅದು 2022ರಿಂದಲೂ ಕೂಡ ನಿರಂತರವಾಗಿ 1777 ಎಕರೆ ಜಮೀನನ್ನು ವಶಪಡಿಸ್ಕೊಂಡು KIADBಗೆ ಅದನ್ನು ಮಾಲೀಕರಿಗೆ, ಶ್ರೀಮಂತರಿಗೆ ಮತ್ತು ರಿಯಲ್ ಎಸ್ಟೇಟ್ ಮಾಲೀಕರಿಗೆ ಡೀಲ್ ಮಾಡಿಕೊಂಡು ಸರ್ಕಾರ ಮತ್ತು ಮಂತ್ರಿಗಳು ಮತ್ತು ಬ್ಯೂರೋಕ್ರೇಟ್ಸ್ ಮಾಡ್ತಿರೋದನ್ನ ಸಣ್ಣ ಸಣ್ಣ ಹಿಡುವಳಿದಾರರಿಗೆ ತೊಂದರೆ ಆಗಿರೋದ್ರಿಂದ ಅದನ್ನು ಒಕ್ಕಲೆಬ್ಬಿಸ್ತಕ್ಕಂಥದ್ದು ನಿಲ್ಲಿಸಬೇಕು. ಯಾವ ಕಾರಣಕ್ಕೂ ಕೂಡ ಇದನ್ನು ನಾವು ಬಿಡೋದಿಲ್ಲ, ಹೋರಾಟ ಮಾಡ್ತೀವಿ, ಉಳಿಸ್ತೀವಿ.
ಒಂದೇ ಪ್ರಶ್ನೆ ಸರ್, 2 ವರ್ಷಗಳ ಹಿಂದೆ ಅಧಿಕಾರಕ್ಕೆ ಬರೋಕ್ಕಿಂತ ಮುಂಚೆ ಬಂದು ನಾವು ಭೂಸ್ವಾಧೀನ ಬಿಡ್ತೀವಿ ಅಂತ ಹೇಳಿದ್ರು.
ಹೌದು ಹೌದು,
ಈಗ ಅಧಿಕಾರಕ್ಕೆ ಅವರು ಬಂದವ್ರೆ.
ನಾನಿವತ್ತು ಸಿದ್ದರಾಮಯ್ಯನವ್ರನ್ನ ಕೇಳ್ತಾ ಇದ್ದೀನಿ, ನುಡಿದಂತೆ ನಡೆಯುವ ಸರ್ಕಾರ ಅಂತ ಹೇಳ್ಕೊತಾ ಇದ್ದೀರಾ, ಗ್ಯಾರಂಟಿ ಕೊಟ್ಟಿದ್ದೀರಾ ಇದು ಅಂತ ಹೇಳ್ತೀರಾ. ಈ ರೈತರಿಗೆ ಗ್ಯಾರಂಟಿಯನ್ನು ಕೊಡ್ತಾ ಇಲ್ಲ ಮತ್ತು ನುಡಿದಂತೆ ನಡೆದಿಲ್ಲ. ನೀವು ಅವತ್ತಿನ ದಿವಸ ಹೋರಾಟದಲ್ಲಿ ಯಾವುದೇ ಸಣ್ಣ ರೈತರಿಗೆ ಅನ್ಯಾಯ ಆಗಬಾರ್ದು, ಅದಕ್ಕೆ ನಾನು ಬೆಂಬಲ ಕೊಡ್ತೀನಿ ಅಂತ ಹೇಳದಂಥ ವ್ಯಕ್ತಿ ಅವ್ರಿಗೆ ಸಾಮೀಲಾಗಿದ್ದಾರೆ ಅಂತಂದ್ರೆ ನಿಮ್ಮ ಮಾತನ್ನು ನಂಬಕ್ಕಾಗೋದಿಲ್ಲ, ನಿಮ್ಮ ಸರ್ಕಾರವೇ ಇರಬಾರ್ದು. ಆ ದೃಷ್ಟಿಯಿಂದ ನಾವು ಹೋರಾಟವನ್ನು ಮಾಡ್ತೀವಿ, ಜಮೀನನ್ನು ಉಳಿಸ್ಕೊಳ್ಳೋಕೆ ಪ್ರಯತ್ನ ಮಾಡ್ತೀವಿ.
ಸರ್, ನಿನ್ನೆ 500 ಎಕರೆ ಕೈ ಬಿಟ್ಟು ರೈತರನ್ನ ಹೊಡೆದಾಳುವ ನೀತಿ ಮಾಡ್ತಿದೆಯಾ ಸರ್ ಸರ್ಕಾರ?
ಅದು ಗೊತ್ತಾಯ್ತು, ಅದು ರಾಜಕೀಯ ತಂತ್ರ.
Okay
ರಾಜಕೀಯ ಮೂರೇ ಮೂರು ಹಳ್ಳಿಗಳಿಗೆ ಒಂದು 500 ಎಕರೆ ಜಮೀನನ್ನು ಬಿಡುಗಡೆ ಮಾಡೋ ಥರದಲ್ಲಿ ಮಾಡಿ ಮಿಕ್ಕಿದ್ದಷ್ಟನ್ನು ಕೂಡ ಮತ್ತೆ ಲಪಟಾಯಿಸ್ತಕ್ಕಂಥದ್ದು ಮತ್ತು ಇದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡ್ತೀವಿ ಅಂತ ಯೂನಿವರ್ಸಿಟಿಗಳಿಗೆ ಕೊಡ್ತಕ್ಕಂಥದ್ದು, ಇನ್ನೇನೇನಕ್ಕೂ ಕೊಡ್ತಕ್ಕಂಥದ್ದು, ಅವ್ರಿಗೆ ಬಂದಂಥ ಪಕ್ಷಗಳು ಯಾವ್ಯಾವ ಥರದಲ್ಲೂ ಅವೆಲ್ಲವನ್ನು ಕೂಡ ಧಿಕ್ಕರಿಸ್ತೀವಿ. ಒಟ್ಟು ನಮ್ಮ ಈ ಹೋರಾಟದಲ್ಲಿ ನಾನಂತೂ ಆಮ್ ಆದ್ಮಿ ಪಾರ್ಟಿಯ ಸಂಪೂರ್ಣ, ನಾನು ಮತ್ತು ನಮ್ಮ ಅಧ್ಯಕ್ಷರು ಬಂದಿದ್ದಾರೆ ಸೀತಾರಾಮ್ರವರು, ಇದಕ್ಕೆ ಪೂರ್ತಿ ನಿಂತ್ಕೋತೀವಿ, ಕೊನೆವರೆಗೂ ಹೋರಾಟ ಮಾಡಿ ಇದನ್ನು ನಿಲ್ಲಿಸಬೇಕು, ಅದು ಮುಖ್ಯ.
okay okay, thank you.